ಯಾರೆಲ್ಲರ ಶ್ರಮ ಎಷ್ಟಿದೆ, ಯಾರೆಲ್ಲರ ದುಡಿಮೆ ಕೊಡುಗೆ ಎಷ್ಟಿದೆ, ಇದನ್ನ ಹೈಕಮಾಂಡ್ ಗಮನಿಸಬೇಕು. ಅತಿ ಶೀಘ್ರದಲ್ಲಿ ಅವರಿಗೆಲ್ಲ ನ್ಯಾಯ ಕೊಡೋ ಕೆಲಸ ಆಗಬೇಕು ಅಂತ ಹೇಳಿ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ dk shivakumar ಆಪ್ತ ಬಳಗದ ಬಾಲಕೃಷ್ಣ ಅವರು ಹೇಳಿಕೆ ನೀಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ಬಾಲಕೃಷ್ಣ ಅವರ ಎಕ್ಸ್ಕ್ಲೂಸಿವ್ ಹೇಳಿಕೆ. ಪಕ್ಷಕ್ಕೆ ದುಡಿದವರ ಬಗ್ಗೆ ಹೈಕಮಾಂಡ್ಗೆ ಗೊತ್ತಿದೆ, ಅದನ್ನ ಹೈಕಮಾಂಡ್ ಗಮನಿಸುತ್ತೆ. ಅತಿ ಶೀಘ್ರದಲ್ಲೇ ಎಲ್ಲಾ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳೆಯೋದು ಒಳ್ಳೆಯದು. ರಾಜಣ್ಣ congress ಅನ್ನ ವೈಟ್ ವಾಶ್ ಮಾಡಿದ್ದೇನೆ ಅಂತ ಹೇಳ್ತಾರೆ, ಆದ್ರೆ ರಾಜಣ್ಣ ಅವರ ಪುತ್ರ ಹೋಗಿ ಅಮಿತ್ ಶಾ ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಅಂತವರನ್ನ ಇಟ್ಕೊಂಡು ಸಿದ್ದರಾಮಯ್ಯನವರಿಗೆ ಇಂಥ ಗತಿ ಬಂದಿದೆ ಅಂತ ಹೇಳಿ ರಾಜಣ್ಣ ಅವರ ವಿರುದ್ಧ ಕೂಡ ಮಾಗಡಿ ಬಾಲಕೃಷ್ಣ ಕಿಡಿಕಾರಿದ್ದಾರೆ.
ಡಿಸಿಎಂ dk shivakumar ಅವರ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳು ಜೋರಾಗಿ ನಡೀತಾ ಇದ್ದಾವೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಮಾಗಡಿ ಶಾಸಕರ, ಹಿರಿಯ ಶಾಸಕರಾದಂತಹ ಬಾಲಕೃಷ್ಣ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಏನ್ ನಡೀತಾ ಇದೆ ಸರ್ ಸರ್ಕಾರದಲ್ಲಿ?
ಏನೋ ಹೇಳಿದ್ರಲ್ಲ ಮುಂಚೆ ನೀವು ಶುರು ಮಾಡಿದಾಗ dk shivakumar ಅವರ ಶ್ರಮಕ್ಕೆ ಪ್ರತಿಫಲ ಅಂತ. ಏನೋ ನಡೀತಾ ಇಲ್ಲ ಸರ್, ನಿಮ್ ಮಾಧ್ಯಮದಲ್ಲಿ ಬರ್ತಕ್ಕಂಥ ಗೊಂದಲಕ್ಕೊಂದು ತೆರೆ ಎಳೀರಿ ಅಂತ ಕೇಳಕ್ ಹೋಗಿದ್ದು ಅಷ್ಟೇ. ಹೈಕಮಾಂಡಿಗೆ ಮನವಿ ಮಾಡಿದೀವಿ. ಏನ್ ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ, ಇದು ಪ್ರತಿನಿತ್ಯ ಇದು ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಉಂಟು ಮಾಡ್ತಾ ಇದೆ. ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದೀವಿ.
ಸರ್, ಹಿಂದೆ ಈಗ ಇಕ್ಬಾಲ್ ಹುಸೇನ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾವು ಅಜಯ್ ಮಕಾನ್ ಅವ್ರನ್ನ ಭೇಟಿ ಸಮಯ ಕೇಳಿದ್ವಿ. ಒಂದಷ್ಟು ನಮ್ಮ dk shivakumar ಅವರು ಏನೋ ಪಕ್ಷವನ್ನು ಕಟ್ಟಿದ್ದಾರೆ, ಅವರಿಗೆ ಒಂದು ಮನವರಿಕೆ ಮಾಡಿಕೊಡಿ, rahul gandhi ಅವರಿಗೆ ಮನವರಿಕೆ ಮಾಡಿಕೊಡಿ ಅನ್ನುವಂತ ಮಾತುಗಳನ್ನೆಲ್ಲವೂ ಕೂಡ ಹೇಳಿದ್ವಿ ಅಂತ. ಸೊ ತಾವೇನ್ ಮನವಿ ಮಾಡಿದ್ರಿ?
ನೋಡ್ರಿ, ಹೈಕಮಾಂಡ್ಗೆ ಪಕ್ಷದ ಅಧಿಕಾರಕ್ಕೆ ತರಲಿಕ್ಕೆ ಪಕ್ಷ ಯಾರ್ಯಾರ ಶ್ರಮ ಎಷ್ಟಿದೆ ಅಂತ ಹೇಳಿ ಹೈಕಮಾಂಡ್ಗೆ ಈಗಾಗಲೇ ಮನವರಿಕೆ ಆಗಿದೆ. ಅವ್ರ ಮನಸ್ಸಿನಲ್ಲೂ ಕೂಡ ಇದೆ. ಅದಕ್ಕೆ ಸರಿಯಾದಂತ ತೀರ್ಮಾನನ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ತೆಗೆದುಕೊಳ್ತದೆ. ಅದಕ್ಕೆ ನಾವು ಹೋಗಿ ಒತ್ತಡ ಹಾಕ್ಬಿಟ್ರೆ ಏನ್ ಹೈಕಮಾಂಡ್ ತಗೊಳ್ಳಲ್ಲ, ನಾವು ಬೇಡ ಅಂತಂದ್ರೆ ಹೈಕಮಾಂಡ್ ಸುಮ್ಮನೆ ಇರಲ್ಲ. ಏನಾರ ಒಂದು ಅಂತಿಮವಾದಂತ ರೂಪ ಬರ್ಬೇಕು ಇದಕ್ಕೆ, ಇದು ಆಗ್ತದೋ ಇಲ್ವೋ ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಗೊಂದಲ ನಿವಾರಣೆ ಆಗ್ಬೇಕು. ಅದಕ್ಕೋಸ್ಕರ ನಾವು ಮನವಿ ಮಾಡ್ಲಿಕ್ಕೆ ಹೋಗಿದ್ದು ಅಷ್ಟೇ ಡೆಲ್ಲಿಗೆ.
ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಿಮ್ಮ ಆಪ್ತ ಗೆಳೆಯರೊಬ್ಬರು ಕರೆ ಮಾಡಿ ಮಾತನಾಡಿದಾರಂತಲ್ಲ, ಹೌದು ಸರ್ ನಿಮ್ ಜೊತೆಗೆ?
ಖಂಡಿತ ಮಾತಾಡಿದ್ರು. ಏನಪ್ಪಾ ದೆಹಲಿಗೆ ಹೋಗಿದ್ದೀರಾ ಅಂತ. ಹೌದು, ಅದಕ್ಕೊಂದು ಅಂತಿಮ ರೂಪ ಕೊಡ್ಲಿ ಅಂತ ಹೇಳಿ ಹೈಕಮಾಂಡ್ ಅಲ್ಲಿ ಮನವಿ ಮಾಡಕ್ ಬಂದಿದ್ದೀವಿ ಅಂತ ಹೇಳಿದ್ರು.
ಸರ್, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ಶಾಸಕರಿದ್ದಾರೆ, dk shivakumar ಅವರ ಪರವಾಗಿ ಬೆರಳೆಣಿಕೆಯಷ್ಟು ಶಾಸಕರಿದ್ದಾರೆ ಅನ್ನುವಂತ ಚರ್ಚೆಗಳು ಜೋರಾಗ್ತಾ ಇದೆ. ಆ ರೀತಿಯ ಸಂಖ್ಯಾಬಲ ಕಡಿಮೆ ಇದೆಯಾ ಸರ್?
ಏನ ಅದ್ರ ಬಗ್ಗೆ ನಮಗಂತೂ ಗೊತ್ತಿಲ್ಲ. ನಮಗ್ ಗೊತ್ತಿರ್ತಕ್ಕಂಥ ವಿಚಾರ ಏನಂತ ಅಂದ್ರೆ, ಸರ್ಕಾರ ಮಾಡ್ಲಿಕ್ಕೆ 115 ಬೇಕು. 115 ಇಲ್ದೇವ್ರೆ ಸರ್ಕಾರನೇ ಮಾಡ್ಲಿಕ್ಕೆ ಆಗಲ್ಲ. ಆ 115 ವಿಚಾರ ಇಲ್ಲಿ ಚರ್ಚೆ ಇಲ್ಲ, ಇಲ್ಲಿ ಮುನ್ನೆಲೆಗೆ ಬಂದಿಲ್ಲ. 115 ವಿಚಾರ ಮುನ್ನೆಲೆಗೆ ಬಂದಿಲ್ಲ. ಇದು ಅವ್ರ ಹತ್ರ ಇದ್ದಾರೆ, ಇವ್ರ ಹತ್ರ ಇದ್ದಾರೆ ಅಂತ ಎಲ್ಲರೂ ಸೇರಿ ನಾವೆಲ್ಲ ಹೈಕಮಾಂಡ್ ಹತ್ರ ಇದೀವಿ.
140 ಜನನು ನಾವು ಹೈಕಮಾಂಡ್ ಹತ್ರ ಇದೀವಿ.
ಅಲ್ಲ, ಹೈಕಮಾಂಡ್ ಯಾವುದೇ ರೀತಿಯ ಒಂದು ಸ್ಪಷ್ಟ ನಿಲುವು ತೆಗೆದುಕೊಳ್ಳೋಕೆ ಇಕ್ಕಟ್ಟಿಗೆ ಸಿಗಾಕೊಂಡಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಸರ್ ಈಗ?
ತರ ಏನಿಲ್ಲ, ಚರ್ಚೆ ಮಾಡ್ತಾ ಇದ್ದಾರೆ ಹೈಕಮಾಂಡ್. ಏನಾರ ಒಂದು ತೀರ್ಮಾನ ತಗೋಬೇಕಾದ್ರೆ ಅದ್ರ ಸಾಧಕ ಬಾಧಕ ಚರ್ಚೆ ಮಾಡ್ಬೇಕಲ್ಲ, ಅದೆಲ್ಲ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ಅವರು ಅದನ್ನ ಚರ್ಚೆ ಮಾಡಿ ಆಮೇಲೆ ನಂತರ ತೀರ್ಮಾನ ತೆಗೆದುಕೊಂಡು
ಮಾಡುವಂತದ್ದೇನಿದೆ ಅದೆಲ್ಲವೂ ಕೂಡ ಬೇಗ ಇತ್ಯರ್ಥ ಮಾಡಬೇಕು. ಯಾಕಂತಂದ ಹೇಳಿದ್ರೆ ಇದೇ ರೀತಿ ಮುಂದುವರೆದ್ರೆ ಅನೇಕ ರೀತಿಯ ಗೊಂದಲಗಳು ಕೂಡ ಕಾರಣ ಆಗುತ್ತೆ ಅನ್ನುವಂತ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದೀವಿ ಅನ್ನುವಂತ ಮಾತುಗಳನ್ನ ಬಾಲಕೃಷ್ಣ ಅವರು ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಹಾಗೆ ಯಾರೆಲ್ಲರ ಶ್ರಮ ಎಷ್ಟಿದೆ, ಯಾರೆಲ್ಲರ ದುಡಿಮೆ ಕೊಡುಗೆ ಎಷ್ಟಿದೆ, ಇದನ್ನ ಹೈಕಮಾಂಡ್ ಗಮನಿಸಬೇಕು. ಅತಿ ಶೀಘ್ರದಲ್ಲಿ ಅವರಿಗೆಲ್ಲ ನ್ಯಾಯ ಕೊಡೋ ಕೆಲಸ ಆಗಬೇಕು ಅಂತ ಹೇಳಿ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ dk shivakumar ಆಪ್ತ ಬಳಗದ ಬಾಲಕೃಷ್ಣ ಅವರ ಹೇಳಿಕೆ ನೀಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ಬಾಲಕೃಷ್ಣ ಅವರ ಎಕ್ಸ್ಕ್ಲೂಸಿವ್ ಹೇಳಿಕೆ. ಪಕ್ಷಕ್ಕೆ ದುಡಿದವರ ಬಗ್ಗೆ ಹೈಕಮಾಂಡ್ಗೆ ಗೊತ್ತಿದೆ, ಅದನ್ನ ಹೈಕಮಾಂಡ್ ಗಮನಿಸುತ್ತೆ. ಅತಿ ಶೀಘ್ರದಲ್ಲೇ ಎಲ್ಲಾ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳೆಯೋದು ಒಳ್ಳೆಯದು. ರಾಜಣ್ಣ congress ಅನ್ನ ವೈಟ್ ವಾಶ್ ಮಾಡಿದ್ದೇನೆ ಅಂತ ಹೇಳ್ತಾರೆ, ಆದ್ರೆ ರಾಜಣ್ಣ ಅವರ ಪುತ್ರ ಹೋಗಿ ಅಮಿತ್ ಶಾ ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಅಂತವರನ್ನ ಇಟ್ಕೊಂಡು ಸಿದ್ದರಾಮಯ್ಯನವರಿಗೆ ಇಂಥ ಗತಿ ಬಂದಿದೆ ಅಂತ ಹೇಳಿ ರಾಜಣ್ಣ ಅವರ ವಿರುದ್ಧ ಕೂಡ ಮಾಗಡಿ ಬಾಲಕೃಷ್ಣ ಕಿಡಿಕಾರಿದ್ದಾರೆ.
ಡಿಸಿಎಂ dk shivakumar ಅವರ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳು ಜೋರಾಗಿ ನಡೀತಾ ಇದ್ದಾವೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಮಾಗಡಿ ಶಾಸಕರ, ಹಿರಿಯ ಶಾಸಕರಾದಂತಹ ಬಾಲಕೃಷ್ಣ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಏನ್ ನಡೀತಾ ಇದೆ ಸರ್ ಸರ್ಕಾರದಲ್ಲಿ?
ಏನೋ ಹೇಳಿದ್ರಲ್ಲ ಮುಂಚೆ ನೀವು ಶುರು ಮಾಡಿದಾಗ dk shivakumar ಅವರ ಶ್ರಮಕ್ಕೆ ಪ್ರತಿಫಲ ಅಂತ. ಏನೋ ನಡೀತಾ ಇಲ್ಲ ಸರ್, ನಿಮ್ ಮಾಧ್ಯಮದಲ್ಲಿ ಬರ್ತಕ್ಕಂಥ ಗೊಂದಲಕ್ಕೊಂದು ತೆರೆ ಎಳೀರಿ ಅಂತ ಕೇಳಕ್ ಹೋಗಿದ್ದು ಅಷ್ಟೇ. ಹೈಕಮಾಂಡಿಗೆ ಮನವಿ ಮಾಡಿದೀವಿ. ಏನ್ ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ, ಇದು ಪ್ರತಿನಿತ್ಯ ಇದು ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಉಂಟು ಮಾಡ್ತಾ ಇದೆ, ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದೀವಿ.
ಹಿಂದೆ ಈಗ ಇಕ್ಬಾಲ್ ಹುಸೇನ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾವು ಅಜಯ್ ಮಕಾನ್ ಅವ್ರನ್ನ ಭೇಟಿ ಸಮಯ ಕೇಳಿದ್ವಿ. ಒಂದಷ್ಟು ನಮ್ಮ dk shivakumar ಅವರು ಏನು ಪಕ್ಷವನ್ನು ಕಟ್ಟಿದ್ದಾರೆ, ಅವರಿಗೆ ಒಂದು ಮನವರಿಕೆ ಮಾಡಿಕೊಡಿ, rahul gandhi ಅವರಿಗೆ ಮನವರಿಕೆ ಮಾಡಿಕೊಡಿ ಅನ್ನುವಂತ ಮಾತುಗಳನ್ನೆಲ್ಲವೂ ಕೂಡ ಹೇಳಿದ್ವಿ ಅಂತ. ಸೊ ತಾವೇನ್ ಮನವಿ ಮಾಡಿದ್ರಿ?
ನೋಡ್ರಿ, ಹೈಕಮಾಂಡ್ಗೆ ಪಕ್ಷದ ಅಧಿಕಾರಕ್ಕೆ ತರಲಿಕ್ಕೆ ಪಕ್ಷ ಯಾರ್ಯಾರ ಶ್ರಮ ಎಷ್ಟಿದೆ ಅಂತ ಹೇಳಿ ಹೈಕಮಾಂಡ್ಗೆ ಈಗಾಗಲೇ ಮನವರಿಕೆ ಆಗಿದೆ. ಅವ್ರ ಮನಸ್ಸಿನಲ್ಲೂ ಕೂಡ ಇದೆ. ಅದಕ್ಕೆ ಸರಿಯಾದಂತ ತೀರ್ಮಾನನ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ತೆಗೆದುಕೊಳ್ತದೆ. ಅದಕ್ಕೆ ನಾವು ಹೋಗಿ ಒತ್ತಡ ಹಾಕ್ಬಿಟ್ರೆ ಏನ್ ಹೈಕಮಾಂಡ್ ತಗೊಳ್ಳಲ್ಲ, ನಾವು ಬೇಡ ಅಂತಂದ್ರೆ ಹೈಕಮಾಂಡ್ ಸುಮ್ಮನೆ ಇರಲ್ಲ. ಏನಾರ ಒಂದು ಅಂತಿಮವಾದಂತ ರೂಪ ಬರ್ಬೇಕು ಇದಕ್ಕೆ, ಇದು ಆಗ್ತದೋ ಇಲ್ವೋ ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಗೊಂದಲ ನಿವಾರಣೆ ಆಗ್ಬೇಕು. ಅದಕ್ಕೋಸ್ಕರ ನಾವು ಮನವಿ ಮಾಡ್ಲಿಕ್ಕೆ ಹೋಗಿದ್ವು ಅಷ್ಟೇ ಡೆಲ್ಲಿಗೆ.
ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಿಮ್ಮ ಆಪ್ತ ಗೆಳೆಯರೊಬ್ರು ಕರೆ ಮಾಡಿ ಮಾತನಾಡಿದಾರಂತಲ್ಲ, ಹೌದು ಸರ್ ನಿಮ್ ಜೊತೆಗೆ?
ಖಂಡಿತ ಮಾತಾಡಿದ್ರು. ಏನಪ್ಪಾ ದೆಹಲಿಗೆ ಹೋಗಿದ್ದೀರಾ ಅಂತ. ಹೌದು, ಅದಕ್ಕೊಂದು ಅಂತಿಮ ರೂಪ ಕೊಡ್ಲಿ ಅಂತ ಹೇಳಿ ಹೈಕಮಾಂಡ್ ಅಲ್ಲಿ ಮನವಿ ಮಾಡಕ್ ಬಂದಿದ್ದೀವಿ ಅಂತ ಹೇಳಿದ್ರು.
ಸರ್, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ಶಾಸಕರಿದ್ದಾರೆ, dk shivakumar ಅವರ ಪರವಾಗಿ ಬೆರಳೆಣಿಕೆಯಷ್ಟು ಶಾಸಕರಿದ್ದಾರೆ ಅನ್ನುವಂತ ಚರ್ಚೆಗಳು ಜೋರಾಗ್ತಾ ಇದೆ. ಆ ರೀತಿಯ ಸಂಖ್ಯಾಬಲ ಕಡಿಮೆ ಇದೆಯಾ ಸರ್?
ಏನ ಅದ್ರ ಬಗ್ಗೆ ನಮಗಂತೂ ಗೊತ್ತಿಲ್ಲ. ನಮಗ್ ಗೊತ್ತಿರ್ತಕ್ಕಂಥ ವಿಚಾರ ಏನಂತ ಅಂದ್ರೆ ಸರ್ಕಾರ ಮಾಡ್ಲಿಕ್ಕೆ 115 ಬೇಕು. 115 ಇಲ್ದೇವ್ರೆ ಸರ್ಕಾರನೇ ಮಾಡ್ಲಿಕ್ಕೆ ಆಗಲ್ಲ. ಆ 115 ವಿಚಾರ ಇಲ್ಲಿ ಚರ್ಚೆ ಇಲ್ಲ, ಇಲ್ಲಿ ಮುನ್ನೆಲೆಗೆ ಬಂದಿಲ್ಲ. 115 ವಿಚಾರ ಮುನ್ನೆಲೆಗೆ ಬಂದಿಲ್ಲ. ಇದು ಅವ್ರ ಹತ್ರ ಇದ್ದಾರೆ, ಇವ್ರ ಹತ್ರ ಇದ್ದಾರೆ ಅಂತ ಎಲ್ಲರೂ ಸೇರಿ ನಾವೆಲ್ಲ ಹೈಕಮಾಂಡ್ ಹತ್ರ ಇದೀವಿ. 140 ಜನನು ನಾವು ಹೈಕಮಾಂಡ್ ಹತ್ರ ಇದೀವಿ.
ಅಲ್ಲ, ಹೈಕಮಾಂಡ್ ಯಾವುದೇ ರೀತಿಯ ಒಂದು ಸ್ಪಷ್ಟ ನಿಲುವು ತೆಗೆದುಕೊಳ್ಳೋಕೆ ಇಕ್ಕಟ್ಟಿಗೆ ಸಿಗಾಕೊಂಡಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಸರ್ ಈಗ?
ಆ ತರ ಏನಿಲ್ಲ, ಚರ್ಚೆ ಮಾಡ್ತಾ ಇದ್ದಾರೆ ಹೈಕಮಾಂಡ್. ಏನಾರ ಒಂದು ತೀರ್ಮಾನ ತಗೋಬೇಕಾದ್ರೆ ಅದ್ರ ಸಾಧಕ ಬಾಧಕ ಚರ್ಚೆ ಮಾಡ್ಬೇಕಲ್ಲ, ಅದೆಲ್ಲ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ಅವರು ಅದನ್ನ ಚರ್ಚೆ ಮಾಡಿ ಆಮೇಲೆ ನಂತರ ತೀರ್ಮಾನ ತೆಗೆದುಕೊಂಡು
ಮಾಡುವಂತದ್ದೇನಿದೆ ಅದೆಲ್ಲವೂ ಕೂಡ ಬೇಗ ಇತ್ಯರ್ಥ ಮಾಡಬೇಕು. ಯಾಕಂತಂದ ಹೇಳಿದ್ರೆ ಇದೇ ರೀತಿ ಮುಂದುವರೆದ್ರೆ ಅನೇಕ ರೀತಿಯ ಗೊಂದಲಗಳು ಕೂಡ ಕಾರಣ ಆಗುತ್ತೆ ಅನ್ನುವಂತ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದೀವಿ ಅನ್ನುವಂತ ಮಾತುಗಳನ್ನ ಬಾಲಕೃಷ್ಣ ಅವರು ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಹಾಗೆ ಯಾರೆಲ್ಲರ ಶ್ರಮ ಎಷ್ಟಿದೆ, ಯಾರೆಲ್ಲರ ದುಡಿಮೆ ಕೊಡುಗೆ ಎಷ್ಟಿದೆ, ಇದನ್ನ ಹೈಕಮಾಂಡ್ ಗಮನಿಸಬೇಕು. ಅತಿ ಶೀಘ್ರದಲ್ಲಿ ಅವರಿಗೆಲ್ಲ ನ್ಯಾಯ ಕೊಡೋ ಕೆಲಸ ಆಗಬೇಕು ಅಂತ ಹೇಳಿ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ dk shivakumar ಆಪ್ತ ಬಳಗದ ಬಾಲಕೃಷ್ಣ ಅವರು ಹೇಳಿಕೆ ನೀಡಿದ್ದಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಶಾಸಕ ಬಾಲಕೃಷ್ಣ ಅವರ ಎಕ್ಸ್ಕ್ಲೂಸಿವ್ ಹೇಳಿಕೆ. ಪಕ್ಷಕ್ಕೆ ದುಡಿದವರ ಬಗ್ಗೆ ಹೈಕಮಾಂಡ್ಗೆ ಗೊತ್ತಿದೆ, ಅದನ್ನ ಹೈಕಮಾಂಡ್ ಗಮನಿಸುತ್ತೆ. ಅತಿ ಶೀಘ್ರದಲ್ಲೇ ಎಲ್ಲಾ ಗೊಂದಲಗಳಿಗೆ ಹೈಕಮಾಂಡ್ ತೆರೆ ಎಳೆಯೋದು ಒಳ್ಳೆಯದು. ರಾಜಣ್ಣ congress ಅನ್ನ ವೈಟ್ ವಾಶ್ ಮಾಡಿದ್ದೇನೆ ಅಂತ ಹೇಳ್ತಾರೆ. ಆದ್ರೆ ರಾಜಣ್ಣ ಅವರ ಪುತ್ರ ಹೋಗಿ ಅಮಿತ್ ಶಾ ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಅಂತವರನ್ನ ಇಟ್ಕೊಂಡು ಸಿದ್ದರಾಮಯ್ಯನವರಿಗೆ ಇಂಥ ಗತಿ ಬಂದಿದೆ ಅಂತ ಹೇಳಿ ರಾಜಣ್ಣ ಅವರ ವಿರುದ್ಧ ಕೂಡ ಮಾಗಡಿ ಬಾಲಕೃಷ್ಣ ಕಿಡಿಕಾರಿದ್ದಾರೆ.
ಡಿಸಿಎಂ dk shivakumar ಅವರ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ರಯತ್ನಗಳು ಜೋರಾಗಿ ನಡೀತಾ ಇದ್ದಾವೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ಮಾಗಡಿ ಶಾಸಕರ, ಹಿರಿಯ ಶಾಸಕರಾದಂತಹ ಬಾಲಕೃಷ್ಣ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಏನ್ ನಡೀತಾ ಇದೆ ಸರ್ ಸರ್ಕಾರದಲ್ಲಿ?
ಏನೋ ಹೇಳಿದ್ರಲ್ಲ ಮುಂಚೆ ನೀವು ಶುರು ಮಾಡಿದಾಗ dk shivakumar ಅವರ ಶ್ರಮಕ್ಕೆ ಪ್ರತಿಫಲ ಅಂತ. ಏನೋ ನಡೀತಾ ಇಲ್ಲ ಸರ್, ನಿಮ್ ಮಾಧ್ಯಮದಲ್ಲಿ ಬರ್ತಕ್ಕಂಥ ಗೊಂದಲಕ್ಕೊಂದು ತೆರೆ ಎಳೀರಿ ಅಂತ ಕೇಳಕ್ ಹೋಗಿದ್ದು ಅಷ್ಟೇ. ಹೈಕಮಾಂಡ್ಗೆ ಮನವಿ ಮಾಡಿದೀವಿ. ಏನ್ ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ ಇದು ಪ್ರತಿನಿತ್ಯ ಇದು ಸಾರ್ವಜನಿಕರಲ್ಲಿ ಗೊಂದಲ ಉಂಟು ಮಾಡ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಉಂಟು ಮಾಡ್ತಾ ಇದೆ. ಇದಕ್ಕೊಂದು ಅಂತಿಮವಾದಂತ ರೂಪ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದೀವಿ.
ಸರ್, ಹಿಂದೆ ಈಗ ಇಕ್ಬಾಲ್ ಹುಸೇನ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ನಾವು ಅಜಯ್ ಮಕಾನ್ ಅವ್ರನ್ನ ಭೇಟಿ ಸಮಯ ಕೇಳಿದ್ವಿ. ಒಂದಷ್ಟು ನಮ್ಮ dk shivakumar ಅವರು ಏನೋ ಪಕ್ಷವನ್ನು ಕಟ್ಟಿದ್ದಾರೆ, ಅವರಿಗೆ ಒಂದು ಮನವರಿಕೆ ಮಾಡಿಕೊಡಿ, rahul gandhi ಅವರಿಗೆ ಮನವರಿಕೆ ಮಾಡಿಕೊಡಿ ಅನ್ನುವಂತ ಮಾತುಗಳನ್ನೆಲ್ಲವೂ ಕೂಡ ಹೇಳಿದ್ವಿ ಅಂತ. ಸೊ ತಾವೇನ್ ಮನವಿ ಮಾಡಿದ್ರಿ?
ನೋಡ್ರಿ, ಹೈಕಮಾಂಡ್ಗೆ ಪಕ್ಷದ ಅಧಿಕಾರಕ್ಕೆ ತರಲಿಕ್ಕೆ ಪಕ್ಷ ಯಾರ್ಯಾರ ಶ್ರಮ ಎಷ್ಟಿದೆ ಅಂತ ಹೇಳಿ ಹೈಕಮಾಂಡ್ಗೆ ಈಗಾಗಲೇ ಮನವರಿಕೆ ಆಗಿದೆ. ಅವ್ರ ಮನಸ್ಸಿನಲ್ಲೂ ಕೂಡ ಇದೆ. ಅದಕ್ಕೆ ಸರಿಯಾದಂತ ತೀರ್ಮಾನನ ಸೂಕ್ತ ಸಂದರ್ಭದಲ್ಲಿ ಹೈಕಮಾಂಡ್ ತೆಗೆದುಕೊಳ್ತದೆ. ಅದಕ್ಕೆ ನಾವು ಹೋಗಿ ಒತ್ತಡ ಹಾಕ್ಬಿಟ್ರೆ ಏನು ಹೈಕಮಾಂಡ್ ತಗೊಳ್ಳಲ್ಲ, ನಾವು ಬೇಡ ಅಂತಂದ್ರೆ ಹೈಕಮಾಂಡ್ ಸುಮ್ಮನೆ ಇರಲ್ಲ. ಏನಾರ ಒಂದು ಅಂತಿಮವಾದಂತ ರೂಪ ಬರ್ಬೇಕು ಇದಕ್ಕೆ, ಇದಾಗ್ತದೋ ಇಲ್ವೋ ಅಂತಕ್ಕಂಥದ್ದು. ಯಾಕಂದ್ರೆ ಎಲ್ಲ ಗೊಂದಲ ನಿವಾರಣೆ ಆಗ್ಬೇಕು. ಅದಕ್ಕೋಸ್ಕರ ನಾವು ಮನವಿ ಮಾಡ್ಲಿಕ್ಕೆ ಹೋಗಿದ್ದು ಅಷ್ಟೇ ಡೆಲ್ಲಿಗೆ.
ದೆಹಲಿಗೆ ಹೋದಂತ ಸಂದರ್ಭದಲ್ಲಿ ನಿಮ್ಮ ಆಪ್ತ ಗೆಳೆಯರೊಬ್ಬರು ಕರೆ ಮಾಡಿ ಮಾತನಾಡಿದಾರಂತಲ್ಲ, ಹೌದು ಸರ್ ನಿಮ್ ಜೊತೆಗೆ?
ಖಂಡಿತ ಮಾತಾಡಿದ್ರು. ಏನಪ್ಪಾ ದೆಹಲಿಗೆ ಹೋಗಿದ್ದೀರಾ ಅಂತ. ಹೌದು, ಅದಕ್ಕೊಂದು ಅಂತಿಮ ರೂಪ ಕೊಡ್ಲಿ ಅಂತ ಹೇಳಿ ಹೈಕಮಾಂಡ್ ಅಲ್ಲಿ ಮನವಿ ಮಾಡಕ್ ಬಂದಿದ್ದೀವಿ ಅಂತ ಹೇಳಿದ್ರು.
ಸರ್, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ಶಾಸಕರಿದ್ದಾರೆ, dk shivakumar ಅವರ ಪರವಾಗಿ ಬೆರಳೆಣಿಕೆಯಷ್ಟು ಶಾಸಕರಿದ್ದಾರೆ ಅನ್ನುವಂತ ಚರ್ಚೆಗಳು ಜೋರಾಗ್ತಾ ಇದೆ. ಆ ರೀತಿಯ ಸಂಖ್ಯಾಬಲ ಕಡಿಮೆ ಇದೆಯಾ ಸರ್?
ಏನ ಅದ್ರ ಬಗ್ಗೆ ನಮಗಂತೂ ಗೊತ್ತಿಲ್ಲ. ನಮಗ್ ಗೊತ್ತಿರ್ತಕ್ಕಂಥ ವಿಚಾರ ಏನಂತ ಅಂದ್ರೆ ಸರ್ಕಾರ ಮಾಡ್ಲಿಕ್ಕೆ 115 ಬೇಕು. 115 ಇಲ್ದೇವ್ರೆ ಸರ್ಕಾರನೇ ಮಾಡ್ಲಿಕ್ಕೆ ಆಗಲ್ಲ. ಆ 115 ವಿಚಾರ ಇಲ್ಲಿ ಚರ್ಚೆ ಇಲ್ಲ, ಇಲ್ಲಿ ಮುನ್ನೆಲೆಗೆ ಬಂದಿಲ್ಲ. 115 ವಿಚಾರ ಮುನ್ನೆಲೆಗೆ ಬಂದಿಲ್ಲ. ಇದು ಅವ್ರ ಹತ್ರ ಇದ್ದಾರೆ, ಇವ್ರ ಹತ್ರ ಇದ್ದಾರೆ ಅಂತ ಎಲ್ಲರೂ ಸೇರಿ ನಾವೆಲ್ಲ ಹೈಕಮಾಂಡ್ ಹತ್ರ ಇದೀವಿ. 140 ಜನನು ನಾವು ಹೈಕಮಾಂಡ್ ಹತ್ರ ಇದೀವಿ.
ಅಲ್ಲ, ಹೈಕಮಾಂಡ್ ಯಾವುದೇ ರೀತಿಯ ಒಂದು ಸ್ಪಷ್ಟ ನಿಲುವು ತೆಗೆದುಕೊಳ್ಳೋಕೆ ಇಕ್ಕಟ್ಟಿಗೆ ಸಿಗಾಕೊಂಡಿರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ ಸರ್ ಈಗ?
ತರ ಏನಿಲ್ಲ, ಚರ್ಚೆ ಮಾಡ್ತಾ ಇದ್ದಾರೆ ಹೈಕಮಾಂಡ್. ಏನಾರ ಒಂದು ತೀರ್ಮಾನ ತಗೋಬೇಕಾದ್ರೆ ಅದ್ರ ಸಾಧಕ ಬಾಧಕ ಚರ್ಚೆ ಮಾಡ್ಬೇಕಲ್ಲ, ಅದೆಲ್ಲ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ಅವರು ಅದನ್ನ ಚರ್ಚೆ ಮಾಡಿ ಆಮೇಲೆ ನಂತರ ತೀರ್ಮಾನ ತೆಗೆದುಕೊಂಡು.
ಮಾಡುವಂತದ್ದೇನಿದೆ ಅದೆಲ್ಲವೂ ಕೂಡ ಬೇಗ ಇತ್ಯರ್ಥ ಮಾಡಬೇಕು. ಯಾಕಂತಂದ ಹೇಳಿದ್ರೆ ಇದೇ ರೀತಿ ಮುಂದುವರೆದ್ರೆ ಅನೇಕ ರೀತಿಯ ಗೊಂದಲಗಳು ಕೂಡ ಕಾರಣ ಆಗುತ್ತೆ ಅನ್ನುವಂತ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದೀವಿ ಅನ್ನುವಂತ ಮಾತುಗಳನ್ನ ಬಾಲಕೃಷ್ಣ ಅವರು ಹೇಳಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.